ಕೇಸಿಗೆ ಹೋರಾಟ ಮಾಡ್ತಾ ಇರೋದು ನಾವು.
ಬೇಡ ಬೇಡ, ತಾವು ಏನು ಯಾವುದು ಇದು ಮಾಡೋದು ಬೇಡ. ನಾನು ಹೇಳುವುದು ತಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೇನೆ.
ಅಲ್ಲ, ನಾವು ಹೋರಾಟ ಮಾಡ್ತೇವೆ, ನೀವು ಅರೆಸ್ಟ್ ಮಾಡೋದು, ಕೇಸ್ ಹಾಕೋದು ಅದನ್ನು ಮಾಡಿ, ಅದು ಮಾಡ್ಬೇಕು ನಾವು.
ಅದು ಅದು ಸರಿಯಾಗುದಿಲ್ಲ. ಮತ್ತೆ ನಾನು ನಾನು ಇಲ್ಲ, ನೀವು ಅದನ್ನು ಮಾಡ್ಬೇಕು.
ಯಾಕಂತ ಹೇಳಿದ್ರೆ ನಾವು ಕೋರ್ಟ್ ಅಲ್ಲಿ ಪ್ರತಿಪಾದನೆ ಮಾಡ್ಬೇಕಾದ್ರೆ ಇದು ಬೇಕು ನಮ್ಗೆ, ಇದು ಬೇಕು.
ನಾನು ನಮ್ಮ ತಮಗೆ ತಮಗೆ ಈಗ ಆರ್ಡರ್ ಕಾಪಿ ಸಿಕ್ಕಿದೆ, ತಮಗೆ ಮಾನ್ಯ ನ್ಯಾಯಾಲಯದ ಆರ್ಡರ್ ಕಾಪಿ ಸಿಕ್ಕಿದೆ.
ಆರ್ಡರ್ ಕಾಪಿ ಸಿಕ್ಕಿದೆ, ಏನ್ ಸಿಕ್ಕಿದೆ ಏನ್ ಸಿಕ್ಕಿದೆ?
ಅದು ಏನು ಸಿಕ್ಕಿದೆ ಅದನ್ನು ಓದಿ.
ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಅಂತ ಹೇಳಿ ನಾವು ಸೌಜನ್ಯನ ಬಗ್ಗೆ ಮಾತಾಡೋದಲ್ಲ ಇದು.
ಮತ್ತೆ ಮತ್ತೇನು ಹೇಳಿದೆ ಮತ್ತೇನು ಹೇಳಿದೆ ಅದರಲ್ಲಿ ಮತ್ತೇನು ಹೇಳಿದೆ ಏನ್ ಹೇಳಿದೆ ನೀನು ಹೇಳಪ್ಪ.
ಏನ್ ಹೇಳಿದೆ?
ನಾನು ಓದಿಸಿದ್ದೇನಲ್ಲ, ಅಂಥದ ಯಾವುದೇ ಘಟನೆ ಮತ್ತು ತಾವು ಹಾಗೂ ತಮ್ಮ ಹಿಂಬಾಲಕರು ಯಾವುದೇ ಒಂದು ಲೈಸೆನ್ಸು ಯಾವುದೇ ಇದನ್ನು ಪಡ್ಕೊಂಡು ಯಾವುದೇ ಇದನ್ನು ಮಾಡುವಂತಿಲ್ಲ.
ಯಾವುದು ಸೌಜನ್ಯ? ಇದು
ಸೌಜನ್ಯ ಮತ್ತು ಸೌಜನ್ಯ ಹೋರಾಟ ಮತ್ತು ಅದೇ ರೀತಿ ಯಾವುದೇ ಹೋರಾಟವನ್ನು ತಮಗೆ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯವು, ಅದು ಸರ್ವ ನಮ್ಮ ಉಚ್ಚ ನ್ಯಾಯಾಲಯ ಬೆಂಗಳೂರಿನಿಂದ ಆದೇಶ ಆಗಿದೆ. ಆ ಕಾಪಿ ತಮಗೂ ಬಂದಿದೆ. ನಾನು ಬೇಕಾದ್ರೆ ಇನ್ನು ತಗೊಂಡ್ಬರ್ತೇನೆ, ತಮಗೆ ಕೊಡ್ತೇನೆ ಬೇಕಾದ್ರೆ. ಬೇಡ, ತಾವು ಮಾಡುವುದು ಬೇಡ.
ಅಲ್ಲ, ನನ್ಗೆ ಅದು ಸೌಜನ್ಯಂದು ಬರ್ದದ್ದು ಮಾತ್ರ ಇರುವಂತದ್ದು ಅದ್ರಲ್ಲಿ.
ಇಲ್ಲ, ಸರಿಯಾಗಿ ಓದಿ. ನಾನು ಓದಿ ಹೇಳ್ತೇನೆ, ಈಗ ಬರ್ತಾ ಇದೆ.
ಇಲ್ಲ ಹೇಳ್ತಾನೆ ಮಟನ್ ಫೋನ್
ನಾನು ಓದಿ ಹೇಳ್ತೇನೆ ನಾನು ಓದಿ ಹೇಳ್ತೇನೆ
ನೋಡಿ. ಹಾಗಾದ್ರೆ ಎಲ್ಲಿ ಇಡೀ ರಾಜ್ಯದಲ್ಲಿ ಇದು ದೇಶದಲ್ಲಿ ಅತ್ಯಾಚಾರ ಆದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮ್ಗೆ ಫಂಡಮೆಂಟಲ್ ರೈಟ್ ಇಲ್ವಾ?
ನೋಡಿ. ಆ ಫಂಡಮೆಂಟಲ್ ರೈಟ್ ಲೋಕ ಅದನ್ನ ನೀವು ಮಾನ್ಯ ನ್ಯಾಯಾಲಯದಲ್ಲಿ ಕೇಳ್ಕೊಳ್ಳಿ.
ಈ ದೇಶದಲ್ಲಿ ಕಾನೂನು ಇಲ್ವಾ? ಹಾಗಾದ್ರೆ ನಮ್ಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕೇ ಇಲ್ವಾ?
ಮಾನ್ಯ ನ್ಯಾಯಾಲಯ ಮಾನ್ಯ ನ್ಯಾಯಾಲಯ ಏನ್ ಹೇಳಿದೆ ಅದನ್ನು ಮಾತ್ರ ಅದನ್ನ ಮಾತ್ರ ನಾವು ಮಾಡೋ ಅದು ಅದನ್ನ ನಾನು ಹೇಳೋದು.
ಹಾಗಾದ್ರೆ ಏನ್ ಮಾನ್ಯ ನ್ಯಾಯಾಲಯ? ಏನ್ ಮಾನ್ಯ ನ್ಯಾಯಾಲಯ? ಯಾವ ನ್ಯಾಯಾಲಯ ಸ್ವಾಮಿ ಇದು?
ಮಾನ್ಯ ನ್ಯಾಯಾಲಯ, ಮಾನ್ಯ ಉಚ್ಚ ನ್ಯಾಯಾಲಯ, ಮಾನ್ಯ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ, ಅದು ಸೌಜನ್ಯ
ಯಾವ ನ್ಯಾಯಾಲಯ ಹೇಳಿರುವಂತದ್ದು? ಸೌಜನ್ಯನ ಪ್ರಕರಣದಲ್ಲಿ ಹೇಳಿರುವಂತದ್ದು, ಸೌಜನ್ಯನ ಪ್ರಕರಣ ಹೇಳಿರುವಂತದ್ದು. ನಾವು ಇವತ್ತು ಹೋರಾಟ ಮಾಡ್ತಿರುವಂತದ್ದು ಏನು?
ಸೌಜನ್ಯ ಪ್ರಕರಣ ಮತ್ತು ಅದೇ ರೀತಿ ಯಾವುದೇ
ಕಲ್ಕತ್ತಾದಲ್ಲಿ ಕಲ್ಕತ್ತಾದಲ್ಲಿ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಆಗಿದೆ.
ನೀವು ನಾನು ಮಾತಾಡ್ಲಿಕ್ಕೆ ಬಿಡಿ ಇಲ್ಲಿಗೆ, ನೀವು ಆದ್ರೆ ಮಾತಾಡಿ ಪೂರ್ಣ ಏನು
ಹಾಗಾದ್ರೆ ಪ್ರತಿಭಟನೆ ಮಾಡ್ಲಿಕ್ಕಿಲ್ಲ ಅಂತ ಹೇಳುದು, ಹಾಗಾದ್ರೆ ಅತ್ಯಾಚಾರ ಮಾಡ್ತಾನೆ ಇರುದು.
ಪ್ರತಿಭಟನೆ ಪ್ರತಿಭಟನೆ ಮಾಡ್ಲೇಬಾರ್ದು. ಆ ಹುಡುಗಿಯರು ರೇಪ್ ಮಾಡಿ ಸಾಯಿಸಿದ್ರು ಪರವಾಗಿಲ್ವಾ?
ಮಾತಾಡ್ ಮಾತಾಡಕ್ ಹೋಗ್ಬೇಡಿ. ನಾ ಅವ್ರು ಕೂಡ ಮಾತಾಡ್ತಾ ಇದ್ದೇನೆ, ಮಧ್ಯೆ ಮಾತಾಡಕ್ ಹೋಗ್ಬೇಡಿ, ನೀವು ಮಾತಾಡಕ್ ಹೋಗ್ಬೇಡಿ.
ಅಲ್ಲಲ್ಲ ಅಲ್ಲಲ್ಲ, ನಾನು ಹೇಳುವಂತದ್ದು
ಇಲ್ಲಿ ಕೇಳಿ, ನಾವು ಇಲ್ಲಿ ಹಿರಿಯರಲ್ಲ, ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ, ಮಧ್ಯೆ ಮಾತಾಡುವಂತಿಲ್ಲ.
ಇಲ್ಲ ಇಲ್ಲ, ನೀವು ಮಾತಾಡ್ಬೇಡಿ, ನಾನು ಮಾತಾಡ್ತೇನೆ.
ಇದೇನು ಇದೆ ಇಲ್ಲ, ನಾನು ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ.
ನೋಡಿ ಸರ್, ನಾವು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಇದು,
ಒಂದು ಒಂದು ನಾನು ಹೇಳ್ತೇನೆ,
ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ.
ಸೌಜನ್ಯ ಮತ್ತು ಇತರೆ ಯಾವುದೇ ಸೌಜನ್ಯ ಇರಲಿ ಮತ್ತೆ ಯಾವುದೇ ಪ್ರತಿಭಟನೆಯನ್ನ ತಾವು ಮಾಡುವಂತಿಲ್ಲ.
ನಾವು ಈ ದೇಶದಲ್ಲಿ ಅದು ಅವರು ಹಾಗೆ ಆರ್ಡರ್ ಮಾಡ್ಲಿಕ್ಕೆ ಯಾರು ಯಾರು ಪರ್ಮಿಷನ್ ಕೊಟ್ಟದ್ದು?
ಇದು
ಆದ್ರೆ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ ನೀವು ಸರ್, ನೀವು ಒಂದು ಹೈಯರ್ ಆಫೀಸರ್, ಸುಪ್ರೀಂ ಕೋರ್ಟ್ ನ ಆದೇಶ ನೋಡಿ ನೀವು.
ಸುಪ್ರೀಂ ಕೋರ್ಟ್ ನನಗೆ ಈಗ ಸರ್ ಇಲ್ಲ ಇಲ್ಲ ಕೇಳಿ ಮಹೇಶ್ ತಿಮ್ಮರವಾಡಿ ಅವರೇ ಕೇಳಿ, ನಾವು ಸ್ವಲ್ಪ ನಾ ಬಿಸಿ ಇದ್ದೀನಿ, ಸ್ವಲ್ಪ ಆನಂತರ ಮಾತಾಡ
ನಾವು ಸುಪ್ರೀಂ ಕೋರ್ಟ್ ನ ಆದೇಶವನ್ನು ವೀರೇಂದ್ರ ಹೆಗ್ಡೆ ಅವರ ಮೇಲೆ ಎ ಸಿ ಕೋರ್ಟ್ ಅಲ್ಲಿ ಎ ಸಿ ಕೋರ್ಟ್ ಅಲ್ಲಿ ಕ್ರಿಮಿನಲ್ ಮೊಕದ್ದಮೆ ಮಾಡ್ಲಿಕ್ಕೆ ಒಂದು ಆರ್ಡರ್ ಮಾಡಿದ್ದಾರೆ. ಕ್ರಿಮಿನಲ್ ಮೊಕದ್ದಮೆ ಇಷ್ಟು ತನಕ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿದ್ಯಾ?
ಕೇಳಿ.
ಒಂದು ಹೇಳ್ತೇನೆ, ಒಂದು ಹೇಳ್ತೇನೆ, ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಸರ್, ಅವಕಾಶ ಕೊಡಿ ನಮ್ಗೆ ಬೇಕಾದು ಕೋರ್ಟಿಗೆ.
ಇಲ್ಲಿ ಕೇ ಏ ಅಣ್ಣ ಮಹೇಶ್ ಅಣ್ಣ, ಇದನ್ನ ಇದನ್ನ ಕೇ ತಾವು ಇದನ್ನ ಓದಿ ಇದನ್ನ ಓದಿಸಿ ನಂತರ ನಿಮ್ಗೆ ಕೇಳ್ತೇನೆ ನಾನು. ಇದು ನಿಮ್ಗೆ ಕೇಳ್ತೇನೆ ನಾನು, ಇದನ್ನ ಮನವರಿಕೆ ಮಾಡಬೇಕಾಗಿದೆ ನನಗೆ.
ನೋಡಿ, ಕೇಳ್ಕೊಳ್ಳಿ, ನೋಡಿ, ಮಾತಾಡಬೇಡಿ, ಅವ್ರು ಮಾತಾಡುವಾಗ ಮಾತಾಡಬೇಡಿ ಆಯ್ತಾ?
ನೀನು ನಿಮಗೆ ಮನವರಿಕೆ ಮಾಡಬೇಕಾಗಿದೆ ಮಾನ್ಯ.
ಡಿ ಸಿ ಕೋರ್ಟ್ ಅಲ್ಲಿ ಆಗಿದೆ, ಹೈಕೋರ್ಟ್ ಅಲ್ಲಿ ಆಗಿದೆ, ಅವ್ರ ಮೇಲೆ
ಕೇಳಿ ಮಹೇಶ್ ಅಣ್ಣ,
ಇದು ಹೈಕೋರ್ಟ್
ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ಲಿಕ್ಕೆ ಅದು ಅವ್ರ ಮೇಲೆ ಯಾಕೆ ಆಗ್ಲಿಲ್ಲ?
ಹೈಕೋರ್ಟ್ ಇದು ಹೈಕೋರ್ಟ್ ಆರ್ಡರ್ ಇದು. ಇಲ್ಲಿ ಕೇಳಿ
ಅವ್ರ ಮೇಲೆ ಯಾಕೆ ಇಷ್ಟ ತನಕ ವೀರೇಂದ್ರ ಹೆಗ್ಡೆ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗ್ಲಿಲ್ಲ?
ಕೇಳಿ ಇಲ್ಲ ನೋಡಿ, ಇದು ನೋಡಿ ಅಣ್ಣ, ನೀವು ಇಲ್ಲಿ ಈ ವಿಷಯ ಕೇಳ್ಕೊಳ್ಳಿ ಮೊದಲು.
ಅದನ್ನು ಕೇಳುವಂತ ನಮ್ಗೆ ನೋವಾಗುದಿಲ್ಲ, ನಮ್ಗೆ ನೋವಾಗುದಿಲ್ವಾ?
ಇದನ್ನ ಈಗ ನೋಡಿ, ನೀವು ಮಾತಾಡ್ತೀರಲ್ಲ ಈ ಈ ನೋಡಿ, ನಾನು ಏನು ನೋಡಿ, ನಿಮ್ಮ ಇದನ್ನು ನೋಡಿ, ಇದು ನಾನು ಕೋರ್ಟದ ಆದೇಶವನ್ನು ತಮಗೆ ಓದಿ ಹೇಳ್ತಾ ಇದ್ದೇನೆ, ಇದನ್ನು ತಿಳ್ಕೊಳ್ಳಿಕ್ಕೆ
ಹಾಗಾದ್ರೆ ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಹಾಗಾದ್ರೆ ನನ್ನ ನನ್ನ ಮನೆಯಲ್ಲಿ ಕೂಡ ನನ್ನ ಮಗಳನ್ನು ರೇಪ್ ಮಾಡುವಂತ ಪರಿಸ್ಥಿತಿ ಬಂದ್ರೆ ನಾವು ಮಾತಾಡ್ಲಿಕ್ಕಿಲ್ವ ಹಾಗಾದ್ರೆ?
ನೋಡಿ, ಅದೆಲ್ಲ ನಾವು
ಅದೆಲ್ಲ ಅದೆಲ್ಲ ಆಗಲ್ಲ, ಅದೆಲ್ಲ
ಮತ್ತೆ
ಇದ್ದೇವೆ, ಕಾನೂನು ಕ್ರಮ ತಕೊಳ್ತೇವೆ.
ಮಾತಾಡ್ ನಾವಿದ್ದೇವೆ.
ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇದಾಗಿದೆ. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್
ಬಂದದ್ದು
ಪೊಲೀಸ್ ಇಲಾಖೆ ಮಾಡಿದಂತ ತಪ್ಪುಗಳಿಂದ
ಬಂದದ್ದು
ನಾವು ಸತ್ರು ಕೂಡ ಇವತ್ತು ಹೋರಾಟ ನಿಲ್ಲುದಿಲ್ಲ.
ನೋಡಿ ಇಲ್ಲಿ ನಾನು
ಇಲ್ಲ, ನೀವೇನ್ ಬೇಕಾದ್ರೂ ಮಾಡಿ, ಈ ದೇಶದ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡ್ಬೇಕಿದಕ್ಕೆ. ಒಂದು ಹೆಣ್ಣು ಮಗು ಅಲ್ಲ, ಧರ್ಮಸ್ಥಳ
ಇದು ಇದು ನಾನು
ಇಪೋ ಬರಿಟುಂತಿ ಬರಿಟುಂತಿ ಬರಿಟುಂತಿ.
ಅಣ್ಣ ನೋಡು ನೋಡು ಈ ಆದೇಶವನ್ನ
ಸುಪ್ರೀಂ ಕೋರ್ಟ್ ಈ ಪ್ರಕರಣಕ್ಕೆ ಮಧ್ಯ ಬರ್ಬೇಕು. ಯಾಕಂದ್ರೆ ಸಾವಿರ ಹೆಣ್ಮಕ್ಳ ಹತ್ಯೆ ಧರ್ಮಸ್ಥಳದಲ್ಲಿ ಆಗಿದೆ.
ನಿಮ್ದು ಯಾವಾಗ ಮುಗಿತದೆ ಹೇಳಿ, ನಾ ನೀವು ಯಾವಾಗ ಮುಗಿತದೆ ನಾನು ಈ ಆದೇಶ ತಮಗೆ ತಿಳಿಸ್ಬೇಕು.
ಬಿಡುದಿಲ್ಲ ನಾವು, ಬಿಡುದಿಲ್ಲ. ಯಾಕೆ ಬಾಯಿ ಮುಚ್ಚಿಸ್ತಾರೆ ನಮ್ಮನ್ನು? ಸತ್ಯ ಹೇಳಿದ್ರೆ ಬಾಯಿ ಮುಚ್ಚಿಸ್ತಾರೆ ಈ ಕೋರ್ಟು.
ನೋಡಿ ಇಲ್ಲಿ ಕೇಳಿ, ನೋಡಿ ಕೇಳಿ ಇಲ್ಲಿ ಅಣ್ಣ ಮಹೇಶ್ ತಿಮರೋಡಿ ಅವರ ಕೇಳಿ, ಮಾನ್ಯ ಮಾನ್ಯ
ಕೋರ್ಟ್ ಬಾಯಿ ಮುಚ್ಚಿಸ್ತಾರೆ. ಇದಕ್ಕೋಸ್ಕರ ಕೋರ್ಟ್ ಇರುವಂತದ್ದ? ಇದಕ್ಕೆ ಕೋರ್ಟ್ ಇರುವಂತದ್ದ? ಯಾಕೆ ಹನ್ನೆರಡು ವರ್ಷದಿಂದ ರಸ್ತೆಯಲ್ಲಿ ಬಿದ್ದು ಸಾಯ್ತಾ ಇಲ್ವಾ ನಾವು? ಈ ಕಾನೂನಿಗೆ ಕಣ್ಣು ಕಾಣುದಿಲ್ವಾ? ಯಾಕೆ ಅತ್ಯಾಚಾರಿಗಳನ್ನು ಬಚಾವ್ ಮಾಡ್ತೀರಿ? ಯಾಕೆ?
ನಾನು ಒಂದು ಹೇಳಲಿಕ್ಕೆ ಬಿಡಿ, ನಾನು ಒಂದು ಹೇಳಲಿಕ್ಕೆ ಬಿಡಿ.
ಆಯ್ತು, ನೀವು ಉಂಟಲ್ಲ ಈ ಕೋರ್ಟ್, ಈ ದೇಶದ ಕಾನೂನು ನಿಮ್ಮ ಹತ್ರ ಕೊಲೆ ಮಾಡಿಸ್ಲಿ, ನಮ್ಮನ್ನು ಕೊಲೆ ಮಾಡಿಸ್ಲಿ ಸ್ವಾಮಿ, ಕೊಲೆ ಮಾಡಿಸ್ಲಿ. ಇದು ಏನ್ ನ್ಯಾಯ ರೀ ಇದು? ಏ ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರೆ ಯಾವ ಫಂಡಮೆಂಟಲ್ ರೈಟ್? ಎಲ್ಲಿದ್ದೇವೆ ನಾವು? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಏನು ಮರ್ಯಾದಿಲ್ವ ಹಾಗಾದ್ರೆ?
ಇದು ನಾನು ಕೋರ್ಟ್ ಆದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ
ಹೇ ನಾವು ಕೇಳ್ತೇವೆ ಇವತ್ತು ಈ ಈ ಇಲ್ಲಿಂದ ಕೇಳುವಂತದ್ದು, ನಾವು ಈ ದೇಶದ ಕಾನೂನಿಗೆ ಕೇಳ್ತೇವೆ. ನಾವೇನು ಎಣ್ಣೆ ಕುಡಿಬೇಕಾ?
ನೀವೇ ಮಾತಾಡ್ತೀರಿ, ನಾನು ಮಾತಾಡ್ಲಿಕ್ಕೆ ಬಿಡುದಿಲ್ಲ.
ನಾವು ಸುಸೈಡ್ ಮಾಡ್ಬೇಕಾ?
ನಾವೇನ್ ಹೇಳ್ಬೇಕು ನಿಮಗೆ?
ಮತ್ತೆ ಹೋರಾಟ ಮಾಡ್ಲಿಕ್ಕೆ ಬಿಡಿ ಸರ್.
ನೀವೇ ಮಾತಾಡ್ತಾ ಇದ್ದೀರಾ, ನೀವು ಮಾತಾಡ್ ನೀವು ಮಾತಾಡ್ತಾ ಇದ್ದೀರಾ, ನಮ್ಗೆ ಹೇಳಲಿಕ್ಕೆ ಬಿಡ್ತಾ ಇಲ್ಲ.
ನಾವು ಸೌಜನ್ಯಳ ಪರವಾ ಪರವಾಗಿ ಮಾತಾಡ್ಲಿಕ್ಕೆ ಹೊರಟವರಲ್ಲ, ಇದು ಸ್ಪಷ್ಟ ಮಾಡ್ತೇನೆ ನಿಮ್ಗೆ.
ಹೇಳಿ, ನಾನು ನಾನು ಅದನ್ನ ನಿಮಗೆ ಸ್ಪಷ್ಟ, ನೀವು ಮಾಡ್ತಾ ಇದ್ದೀರಲ್ಲ, ನಿಮಗೊಂದು ಸ್ಪಷ್ಟ ಕೋರ್ಟ್
ಹಾ, ನಾವು ಈ ದೇಶದಲ್ಲಿ ಆಗುವಂತ
ಏ ಕೇಳಿ, ಒಂದು
ನೋಡಿ,
ಅತ್ಯಾಚಾರ ಕೊಲೆ ಪ್ರಕರಣ.
ಕೇಳಲಿಕ್ಕೆ ಆಗುದಿಲ್ಲ ಅಂತಂದ್ರೆ ಏನು?
ಒಂದ್ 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 ಐದ್ ನಿಮಿಷ ಅದನ್ನ ಮತ್ತೆ ಸಾಹೇಬ್ರು ಹೇಳ್ತಾರೆ, ಅದನ್ನ ಕೇಳಿಸ್ಕೊಳ್ಳಿ ಆಯ್ತಾ?
ನಾನು ಮಾನ್ಯ ಮಾನ್ಯ ನಮ್ಮ ಮಾನ್ಯ ನಮ್ಮ ಉಚ್ಚ ನ್ಯಾಯಾಲಯದ ಆದೇಶವನ್ನ ತಮಗೆ ಹೇಳ್ತಾ ಇದ್ದೇನೆ.
ಒಂದ್ ಸೆಕೆಂಡ್.
ಏನು ಓದಿದ್ದೇನೆ, ಹೇಳಿದ್ದೇನೆ ಮತ್ತು ಬೇಡ ಅಂತ ಹೇಳ್ತಾ ಇದ್ದೇನೆ. ಅಷ್ಟಾದ್ರೂ ಮತ್ತೆ ನೀವು ಕೇಳುದಿಲ್ಲ, ಅದನ್ನೇ ನಿಮ್ಗೆ ಹೇಳ್ತಾರೆ. ನಾನು ಹೇಗಿದ್ ಮಾಡ್ಲಿ?
ಏನ್ ಸರ್, ಏನು ಉಚ್ಚ ನ್ಯಾಯಾಲಯದ ಏನು ಉಚ್ಚ ನ್ಯಾಯಾಲಯದ ಆದೇಶ ಇದ?
ನಾನು ಹಾ ಉಚ್ಚ ಈಗ ಓದಿದೆ, ಇನ್ನೊಮ್ಮೆ ಓದಿದೆ.
ಅಲ್ಲಲ್ಲ, ಇದ ಹೋರಾಟ ಮಾಡಬಾರ್ದು ಅಂತ ಹೇಳಿ
ಹ್ಮ್ ಹ್ಮ್ ಹೌದು, ತಮಗೆ ಆದೇಶ ಹಾಗೆ ಇದೆ.
ಅದೇ ಕೇಳುವಂಥದ್ದು.
ಹಾ
ಸುಪ್ರೀಂ ಕೋರ್ಟ್ ಫಂಡಮೆಂಟಲ್ ರೈಟ್ ಅಂತ ಹೇಳಿ ಬರ್ದಿದ್ದಲ್ಲ, ಅದ ಆರ್ಡರ್ ಕಾಪಿ ನಿಮ್ಗೆ ಕೊಡ್ಬೇಕು ನಾವು.
ಈಗ ಇದು ಕರ್ನ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶ ಇದೆ.
ಅದು ಕರ್ನಾಟಕದ ಇರ್ಲಿ ಸ್ವಾಮಿ, ದೇಶ ದೊಡ್ಡದ, ಕರ್ನಾಟಕ ದೊಡ್ಡದ?
ಅದು
ಸುಪ್ರೀಂ ಕೋರ್ಟ್ ದೊಡ್ಡದ, ಹೈಕೋರ್ಟ್ ದೊಡ್ಡದ?
ಯಾವ
ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆಲ್ಲ ಫಂಡಮೆಂಟಲ್ ರೈಟ್ ನಮ್ಗೆ ಹಕ್ಕಿದಲ್ಲ ಪ್ರಜಾಪ್ರಭುತ್ವಕ್ಕೆ.
ಈಗ ಪ್ರೆಸೆಂಟ್ ಪ್ರೆಸೆಂಟ್ಲಿ ಇದು ಇದೆ ಇಲ್ಲಿ.
ಹಕ್ಕಿದೆ, ರೈಟ್ಸ್ ಏನ್ ನಮಗೆ ಪವರ್ಸ್ ಕೊಟ್ಟಿದಾರಲ್ಲ, ಅದ್ರ ಕೆಳಗಡೆ ನೋಡಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರ್ತವೆ.
ಇದು ಅನ್ವಯ ಆಗ್ತಾ ಇದೆ, ಅದನ್ನು ಹೇಳ್ತಾ ಇದ್ದೇನೆ ನಾನು. ಇದು ತಮಗೆ ಅನ್ವಯ ಆಗ್ತಾ ಇದೆ, ಅದಕ್ಕೆ ಹೇಳ್ತಾ ಇದ್ದೇನೆ, ಮತ್ತೇನು ಇದಿಲ್ಲ ಇದರಲ್ಲಿ.
ಅನ್ವಯ ನಮ್ಮಂತವರಿಗೆ ಮಾತ್ರ, ಸತ್ಯ ಮಾತಾಡುವವರಿಗೆ ಅನ್ವಯ ಆಗ್ತದೆ.
ಅಲ್ಲ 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 ಸರ್, ನೀವು ಹೇಳಿದ್ರಿ ಇನ್ನು ಅತ್ಯಾಚಾರ ಆದ್ರೆ
ಅತ್ಯಾಚಾರಿಗಳಿಗೆ ಇದೆಲ್ಲ ಅನ್ವಯ ಆಗುದಿಲ್ಲ.
ಯಾವುದೇ ಒಂದು ನಾವು ಪರ್ಮಿಷನ್ ಕೊಟ್ರೆ ಒಂದು ಕಂಡೀಷನ್ಸ್ ಗಳನ್ನ ಹಾಕಿ ಹಳೆ ನೋಡಿ, ಯಾರು ಮಾಡಿದಾರೋ ಅದನ್ನ ಕುಲಂಕುಷವಾಗಿ ಮತ್ತೆ ಮರು ತನಿಖೆ
ನಾವಿದ್ದೇವೆ ಅಂತ. ನಿಮ್ಮದೇ ಪೊಲೀಸ್ ಇಲಾಖೆ ಮಾಡಿದ ತಪ್ಪಿನಿಂದಾಗಿ ನಾವು ಇವತ್ತು ಹೋರಾಟ ಮಾಡ್ತಿದ್ದೇವೆ. ನಿಮ್ಮದೇ ಪೊಲೀಸ್ ಇಲಾಖೆ, ನಾನು ನೀವು ಅಂತ ಹೇಳಿಲ್ಲ,
ಆಗಿದ್ದು ಆಗಿದ್ದು
ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆ.
ಪೊಲೀಸ್ ಇಲಾಖೆ ಮಾಡಿದ
ನಮ್ಮ ಇಲಾಖೆ, ನಾವು
ಆಗಿದ್ದು ಆಗಿದೆ ಆಗಿದ್ದು
ತಪ್ಪಿನಿಂದಾಗಿ ನಾವು ಈಗ ಅನ್ಯಾಯ
ಇದ್ದೀವಿ ಪೊಲೀಸ್ ಇಲಾಖೆಯಲ್ಲಿ,
ಆಗಿ ಇನ್ನು ಮೇಲೆ ಆದ್ರೆ ನಾವು
ಹೋರಾಟ ಮಾಡ್ತೇವೆ.
ಆಯ್ತಾ?
ನಾವು ಯಾವ
ಅದೇ ರೀತಿ
ಅದಕ್ಕೆ
ನೀವೇನ್
ಇವತ್ತಿಗೂ ಆಗ್ತಾ ಉಂಟು,
ತಕ್ಕಂತೆ ಮರು ತನಿಖೆ ಕೊಟ್ಟಿದ್ದಾರೆ.
ಹೇಳ್ತಿರಲ್ಲ ನಿಮ್ಮ ಮನೆಯಲ್ಲಿ ಆದ್ರೆ
ಇವತ್ತಿಗೂ ಅನ್ಯಾಯನೇ ಆಗ್ತಾ ಇದೆಯಲ್ಲ, ಇವತ್ತಿಗೂ ಅನ್ಯಾಯನೇ ಆಗ್ತಿದೆ.
ನಿಮ್ಮಲ್ಲಿ ಈಗ ನಿಮ್ಮ ನಿಮ್ಮ ಇವರು ಇದ್ದಾರೆ, ನಾಗೇಶ್ ಕದ್ರಿ ಇದ್ದಾರೆ, ನಾಗೇಶ್ ಕದ್ರಿ ಇದ್ದಾರೆ, ನಿಮ್ಮ ತೋರಾಟಿದ್ರು.
ಯಾಕೆ ಅಲ್ಲಿ ಸಿ ಸಿ ಕ್ಯಾಮರಾ ಇತ್ತಲ್ಲ, ಅದನ್ನು ಇದು ಮಾಡ್ತಿದ್ರೆ ಗೊತ್ತಾಗ್ತಿತ್ತಲ್ಲ ಯಾರು ಅಂತ.
ಆವಾಗಲೇ ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೆ, ನನ್ನ ಮೇಲೆ ಸುಳ್ಳು ಮೊಕದ್ದಮೆ ಮೇಲೆ S C S T case ಅಂತ ಹೇಳಿ ಸುಳ್ಳು ಮೊಕದ್ದಮೆ ದಾಖಲು ಮಾಡಿದ್ದಾರೆ. ಆಗ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ, ಇದೇ ಹರ್ಷೇಂದ್ರ ಕುಮಾರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಅವನ ಅವನಿಂದಾಗಿ ನಮ್ಮ ಮೇಲೆ ಈ ರೀತಿ ಮಾಡ್ಲಿಕ್ಕೆ ಹೊರಟ ನಮ್ಮ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಅಂತೇಳಿ. ಇಷ್ಟ ತನಕ ಒಂದು ಎಫ್ I R ಆಯ್ತಾ? ಇಷ್ಟ ತನಕ ಎಫ್ I R ಆಯ್ತಾ? ಯಾಕೆ ಆಗ್ಲಿಲ್ಲ? ನಮ್ಮ ಮೇಲೆ ಹೇಗೆ ಸುಳ್ಳು ಕಂಪ್ಲೇಂಟ್ ಮೇಲೆ ಎಫ್ I R ಆಯ್ತು? ಹಾಗಾದ್ರೆ ನಾವು ದೊಡ್ಡವರು ಕೊಟ್ಟ ಕಂಪ್ಲೇಂಟ್ಗೆ ಸಾಯ್ಲಿಕ್ಕೆ ಇರುವುದಾ? ಅವರ ಜನಗಳು ಕೊಟ್ಟು ಮೊನ್ನೆ ಮೊನ್ನೆ ಬಿಡಿ,
ಮೊನ್ನೆ ಮೊನ್ನೆ ಆ ಫ್ಲೆಕ್ಸ್ ಫ್ಲೆಕ್ಸ್ ಕೇಸಿಗೆ ನಾನ್ ಬೇಲೆಬಲ್ ಕೇಸ್ ಹಾಕಿದ್ದೆ ಹಾಕಿದ್ದೆ ಯಾರು ಹಾಕಿದ್ದು? ಇಲಾಖೆ ಹಾಕಿದ್ದಲ್ವಾ? ಅದ್ರಲ್ಲಿ ನಾನು ಬೇಲೆಬಲ್ ಹಾಕುವಂತ ಕೇಸ್ ಉಂಟು.
ಏನಿದೆ ಸರ್ ಅದರಲ್ಲಿ?
senior high court senior lawyer ಅಂತ ಕನ್ಸಲ್ಟ್ ಮಾಡಿದ್ರು, ಅದ್ರಲ್ಲಿ ಏನೂ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮ ನಾನ್ ಬೇಲೆಬಲ್ ಕೇಸ್ ಹಾಕಿದ್ದಾರೆ.
ಫ್ಲೆಕ್ಸ್ ಅಲ್ಲಿ ಏನಿದೆ? ನಾನ್ ಬೇಲೆಬಲ್ ಆಗುವಂತ ಕೇಸುಗಳು ಏನ್ ಬರ್ದಿದ್ದೇವೆ ನಾವು?
ಏನಕ್ಕೆ ಹಾಕ್ತಾರೆ? ಆಗ ನಾವೇನು ಅನ್ಯಾಯ ಮಾಡಿದ್ದೇವೆ ಅಂತ.
ಎಲ್ಲದರಲ್ಲಿ ನಮ್ಮವ್ರದೇ. ನಾವು
ಅದು ಅಲ್ಲದೆ ಆ ಅಟ್ರಾಸಿಟಿ ಕೇಸಲ್ಲಿ
ನೀವೆಲ್ಲ ಆಫೀಸರ್ಗಳು, ನೀವೆಲ್ಲ ಆಫೀಸರ್, ನಾವು ನಿಮ್ಮ ವಿರುದ್ಧ ಅಲ್ಲ, ಈ ದೇಶದ ಕಾನೂನಿನ ವಿರುದ್ಧ ನಾವಲ್ಲ. ನಾವು ಅತ್ಯಾಚಾರಿಗಳ ವಿರುದ್ಧ, ಅತ್ಯಾಚಾರಿಗಳ ವಿರುದ್ಧ. ಅತ್ಯಾಚಾರಿಗಳಿಗೆ ಈ ಕಾನೂನು ಯಾಕೆ ರಕ್ಷಣೆ ಕೊಡ್ತಾ ಉಂಟು? ಇದು ರಕ್ಷಣೆ ಕೊಟ್ಟಾಗೆ ಆಗ್ಲಿಲ್ಲ ಸರ್. ನಾವು ಮಾತಾಡಬಾರ್ದು ಅಂತ ಹೇಳಿದ್ರೆ ರಕ್ಷಣೆ ಕೊಟ್ಟಾಗೆ ಆಗ್ಲಿಲ್ಲ.
ನಮಗೆ ಮೋಸ ಆಗ್ತಾ ಇರೋದು, ನಮಗೆ ನಮಗೆ ಮೋಸ
ಅದು ಎಲ್ಲ ಇದೆ
ನಾವು ಇಲ್ಲ ಅಂತ ಹೇಳುದಿಲ್ಲ. ನಾ ಸರಿ ಸರಿ ಸರ್, ನಾನು ಹೇಳ್ತೇನೆ ಆಯ್ತು.
ಹೇಳಿದ್ದೇನೆ ಸರ್. ಆದ್ರೆ ಸೌಜನ್ಯದ ವಿಷಯದಲ್ಲಿ ಮಾತಾಡಬಾರ್ದು ಅಂತ ಹೇಳುವಾಗ
ಆದ್ರೆ ಪದೇ ಪದೇ ನಮಗೆ ಅನ್ಯಾಯ ಯಾಕೆ ಆಗ್ತಾ ಉಂಟು?
ಗ್ರೂಪ್ ಪಾಡಿಯಾರ
ಇದಕ್ಕೆ ನಮಗೆ
ಪಾಡೊಂದುಲ್ಲಾರ ಪಾಡ್ರೆ ಆಯ್ಗೊಂಜಿ ಪೂರ ವಿಡಿಯೋ ಬೋಡು ಕಡಮಲ್ತ್ ಪಾಡ್ಲ.
ಈಗ ಗೊತ್ತಾಗ್ತದೆ, ಫಂಡಮೆಂಟಲ್ ರೈಟ್ಸ್ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಯಾರನ್ನ ಪಾಡೊಂದುಲ್ಲ ಎತ್ತೆ ಬರ್ಪುಂಡು ಯೂಟ್ಯೂಬ್.
ಫಂಡಮೆಂಟಲ್ ರೈಟ್ ಏನೋ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ನಾಳೆ ಅದ್ರಲ್ಲಿ ಇರುವುದಿಲ್ಲ.
ಅಲ್ಲ, ಅವರು ಹೇಳಿದ್ದು ಸರ್, ಇದ್ರಲ್ಲಿ ಏನಿಲ್ಲ. ಸೌಜನ್ಯದ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳಿದ್ರು
ಅದು ಏನೇನೋ ಮಾಡಿ ಬರ್ತಾ ಇದ್ದಾರಲ್ಲ ಈಗ, ಅತ್ಯಾಚಾರದ ಕೆಲಸಗಳು ಮಾಡಿ ಬರ್ತಾ ಇದ್ದಾರಲ್ಲ.
ಅಲ್ಲ ಸರ್. ಅದ್ರಲ್ಲಿ ಏನು ಮಾತಾಡಿ
ಸರ್ ನಮಸ್ತೆ ಸರ್. ಇಲ್ಲ ಸರ್, ತಾವು ಏನು ಫೋನ್ ಮಾತಾಡ್ತೀನಂತಂದ್ರೆ ಸರ್.
Circle inspector.
Sir ಈಗ ಕೋರ್ಟ್ ಆರ್ಡರ್ ನನ್ನ ಕೈಯಲ್ಲಿದೆ ಸರ್, ಸ್ವಲ್ಪ ಓದ್ಲೆ ಸರ್, ಸ್ವಲ್ಪ ಸಣ್ಣ ಒಂದು ಎರಡು ಲೈನ್. ಮತ್ತೆ ಇದನ್ನೇ sir, in the in the name and style justice for Soujanya or by any other name to respondent number nine or to his followers ಅಂತ ಇದೆ ಸರ್. ಅದೊಂದು ಕಾಪಿ ಹಾಕ್ಲೆ ಸರ್ ತಮಗೆ ಬೇಕಾದರೆ.
ಇಲ್ಲ ಸರ್, ಇದು ಇದೆ ನೋಡಿ, ಅದನ್ನ ತಾವು ತಮ್ಮಲ್ಲಿ ಇಲ್ಲ ಅಂತಂದ್ರೆ ನಾನು ಇದನ್ನೊಂದು ಫೋಟೋ ಹೊಡೆದು ಹಾಕ್ತೀನಿ ಸರ್.
ಇಲ್ಲ,
ಇದನ್ನ ಒಂದೇ ಇದನ್ನು ಪೇಜ್ ಒಂದು ಪೇಜ್ ಹಾಕ್ತೇನೆ ನೋಡಿ ಸರ್. ಸರ್ ನಾನು ಪರ್ಮಿಷನ್ ಇದಕ್ಕೆ ನಾನು ಆಲ್ರೆಡಿ ಇದಕ್ಕೆ ಕೊಟ್ಟಿದ್ದೇನೆ, ಯಾವುದೋ ಒಂದು ಪಂಜಿನ ಮೆರವಣಿಗೆಗೆ ಅಂತೇಳಿ ರಕ್ಷಾಬಂಧನ ನಿಮಿತ್ತ ಕೊಟ್ಟಿದ್ದೇನೆ.
ಅದೇ ಮಾಡಿದ್ದು.
ಹಾ ಹೇಳ
ಹಾಗಾದ್ರೆ ಸುಪ್ರೀಂ ಕೋರ್ಟ್ ದೊಡ್ಡದಾ, ಹೈಕೋರ್ಟ್ ದೊಡ್ಡದಾ?
ಎಲ್ಲ ಕೋರ್ಟ್ಗಳು ನಮ್ಗೆ ದೊಡ್ಡ, ಸುಪ್ರೀಂ ಕೋರ್ಟ್ ಇನ್ನೂ ದೊಡ್ಡದು ನಮಗೆ.
ಹಾ, ಮತ್ತೆ ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ?
ಮಾನ್ಯ ಸುಪ್ ಎಲ್ಲಿ ಎಲ್ಲಿದೆ ತಮಗೆ ಇದೆ ಅದು?
ಆ ತರಿಸ್ತೇನೆ ಬೇಕಾದ್ರೆ, ಈಗ ತರಿಸ್ತೇನೆ.
ಸುಪ್ರೀಂ ಕೋರ್ಟಿಂದ ಏನಾದ್ರು ಆದೇಶ ತರಿಸಿ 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 ತರಿಸಿ.
ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮ ಹತ್ರ ಇಲ್ವಾ?
ಇಲ್ಲ ಹಾಗಲ್ಲ, ನಾನು ನ್ಯಾಯಾಲಯದ ಆದೇಶವನ್ನು ಆದೇಶವನ್ನು ಮಾತ್ರ ಹೇಳ್ತಾ ಇದ್ದೇನೆ ನಾನು.
ಹಾಗಾದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟಂತ ಕಾನೂನಿನ ಕಾನೂನನ್ನು ಪ್ರಶ್ನೆ ಮಾಡುವುದಲ್ಲ ನಾವು.
ಅಲ್ಲ, ಈಗ ಪ್ರೆಸೆಂಟ್ಲಿ
ನಾವು ಪ್ರಶ್ನೆ ಮಾಡುವುದು ಹೆಣ್ಣು ಮಕ್ಕಳಿಗೆ ನಿತ್ಯ ನಿರಂತರವಾಗಿ ಅತ್ಯಾಚಾರ.
ನೋಡಿ
ಈ ದೇಶದಲ್ಲಿ ವರ್ಷಕ್ಕೆ ಮೂವತ್ತು ಸಾವಿರಕ್ಕಿಂತ ಅಧಿಕ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಿದೆ, ಅದನ್ನು ಪ್ರಶ್ನೆ ಮಾಡುವುದು.
ನೋಡಿ ನೋಡ್ಲಿ, ಅದು ಅದನ್ನ ನಾನು ಕೇಳ್ತಾ ಇಲ್ಲ. ನಾನು ಏನ್ ಹೇಳ್ತಾ ಇರುವುದು ಅದನ್ನ ನಾನು
ಮತ್ತೆ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿದ್ಯಾ?
ಕೇಳಿ ಇಲ್ಲಿ ಕೇ ಏ ಅಣ್ಣ ಮಹೇಶಣ್ಣ, ಇದು ಇದನ್ನ ತಾವು ಇದನ್ನ ಓದಿ ಇದನ್ನ ಓದಿಸಿದ ನಂತರ ನಿಮ್ಗೆ ಕೇಳ್ತೇನೆ ನಾನು, ನಿಮ್ಮನ್ನ ಕೇಳ್ತೇನೆ ನಾನು.
ಒಂದು ಹೇಳ್ತೇನೆ, ಒಂದು ಹೇಳ್ತೇನೆ, ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಸ್ವಾಮಿ, ಅವಕಾಶ ಕೊಡಿ. ನಮ್ಗೆ ಬೇಕಾದ್ದು ಕೋರ್ಟಿಗೆ. ಹಾ,
ಇದನ್ನ ಮನವರಿಕೆ ಮಾಡಬೇಕಾಗಿದೆ ನನಗೆ. ನೀನು ನಿಮಗೆ ಮನವರಿಕೆ ಮಾಡಬೇಕಾಗಿದೆ ಮಾನ್ಯ.
ಡೆಲ್ಲಿ ಕೋರ್ಟ್ ಅಲ್ಲಿ ಆಗಿದೆ, ಹೈಕೋರ್ಟ್ ಅಲ್ಲಿ ಆಗಿದೆ.
ಕೇಳಿ ಮಹೇಶಣ್ಣ, ಇದು ಹೈಕೋರ್ಟ್ ಆರ್ಡ್ರೆ, ಇದು ಹೈಕೋರ್ಟ್ ಆರ್ಡ್ರೆ ಇದು.
ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ಲಿಕ್ಕೆ ಅದು ಅವ್ರ ಮೇಲೆ ಯಾಕೆ ಆಗ್ಲಿಲ್ಲ?
ಇಲ್ಲಿ ಕೇಳಿ
ಅವ್ರ ಮೇಲೆ ಯಾಕೆ ಇಷ್ಟ ತನಕ ವೀರೇಂದ್ರ ಹೆಗ್ಡೆ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗ್ಲಿಲ್ಲ?
ಕೇಳಿ ಇಲ್ಲ ಇಲ್ಲಿ ನೋಡಿ, ಇದು ನೋಡಿ ಅಣ್ಣ, ನೀವು ಇಲ್ಲಿ ಈ ವಿಷಯ ಕೇಳ್ಕೊಳ್ಳಿ ಮೊದಲು.
ಅದನ್ನು ಕೇಳೋದು. ನಮ್ಗೆ ನೋವಾಗುದಿಲ್ಲ, ನಮ್ಗೆ ನೋವಾಗುದಿಲ್ವಾ?
ಇದು ಈಗ ನೋಡಿ, ನೀವು ಮಾತಾಡ್ತೀರಲ್ಲ ಈ ಈ ನೋಡಿ, ನಾನು ಹೇಳಿ ನೋಡಿ, ನಿಮ್ಮ ಇದನ್ನ ನೋಡಿ, ಇದು ನಾನು ಕೋರ್ಟದ ಆದೇಶವನ್ನು ತಮಗೆ ಓದಿ ಹೇಳ್ತಾ ಇದ್ದೇನೆ, ಇದನ್ನು ತಿಳ್ಕೊಳ್ಳಿಕ್ಕೆ
ಹಾಗಾದ್ರೆ ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಹಾಗಾದ್ರೆ ನನ್ನ ನನ್ನ ಮನೆಯಲ್ಲಿ ಕೂಡ ನನ್ನ ಮಗಳನ್ನು ರೇಪ್ ಮಾಡುವಂತ ಪರಿಸ್ಥಿತಿ ಬಂದ್ರೆ ನಾವು ಮಾತಾಡ್ಲಿಕ್ಕಿಲ್ಲ ಹಾಗಾದ್ರೆ?
ಅದೆಲ್ಲ ನಾವು ಇದ್ದೇವೆ, ಕಾನೂನು ಕ್ರಮ ತಗೊಳ್ತೀವಿ.
ಮತ್ತೆ ಎಲ್ಲಿ?
ಇಷ್ಟೇ ಇಷ್ಟವರೆಗೆ ಯಾಕೆ ತಗೊಳ್ಳಿಲ್ಲ ಸರ್? ಇಷ್ಟವರೆಗೆ ಯಾಕೆ ತಗೊಳ್ಳಿಲ್ಲ? ಇವತ್ತು ಆಗ್ತಿದ್ದೀರಿ ಇಷ್ಟವರೆಗೆ. ಹಾ, ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇದಾಗಿದೆ ಸರ್. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಆಗಿದೆ. ಯಾಕೆ ಆಗಲಿಲ್ಲ? ಯಾಕೆ ಆಗಲಿಲ್ಲ? ಏನು ಸರ್?
ಇಲಾಖೆ ಮಾಡಿದಂತ
ಯೋಗೀಶಿಂದಾಗಿ ಆಗಿದ್ದು ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಆಗಿದ್ದು ಸರ್. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಆಗಿದ್ದು. ಮಾತಾಡಬಾರ್ದು ಅಂತ ಹೇಳಿದ್ರೆ ಸರ್, ನೀವೇ ತಪ್ಪು ಮಾಡಿದ್ದು.
ನಾವು ಸತ್ರು ಕೂಡ ಇವತ್ತು ಹೋರಾಟ ನಿಲ್ತೀವಿ.
ನೋಡಿ ಇಲ್ಲಿ ನಾನು
ಇಲ್ಲ, ನೀವೇನ್ ಬೇಕಾದ್ರೂ ಮಾಡಿ, ಈ ದೇಶದ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡ್ಬೇಕಿದಕ್ಕೆ.
ಹಾ, ಮತ್ತೆ ಎಷ್ಟೊತ್ತು ಮಾತಾಡು ಸರ್?
ಒಂದು ಹೆಣ್ಣು ಮಗು ಅಲ್ಲ, ಧರ್ಮಸ್ಥಳ
ಏ ಮಾತಾಡಿ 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 ಮಾತಾಡಿ.
ಇದು ಇದು ನಾನು
ಇಪೋ ಬರಿಟುಂದಿ ಬರಿಟುಂದಿ ಬರಿಟುಂದಿ.
ಏ ಮುಟ್ಟುಜ್ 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 ದಾಲ ಅಕ್ಲೆ ಕಿರಿಕಿರಿ ಮಾಡ್ಕೊಡ್ತೆ. ಇಲ್ಲ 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 ಇಲ್ಲ.
ಈ ಆದೇಶವನ್ನ
ಸುಪ್ರೀಂ ಕೋರ್ಟ್ ಈ ಪ್ರಕರಣಕ್ಕೆ ಮಧ್ಯ ಬರ್ಬೇಕು. ಯಾಕಂದ್ರೆ ಸಾವಿರ ಹೆಣ್ಮಕ್ಳ ಹತ್ಯೆ ಧರ್ಮಸ್ಥಳದಲ್ಲಿ ಆಗಿದೆ.
ನಿಮ್ದು ಯಾವಾಗ ಮುಗಿತದ ಹೇಳಿ, ನಾ ನೀವು ಯಾವಾಗ ಮುಗಿತದ ನಾನು ಈ ಆದೇಶ ತಮಗೆ ತಿಳಿಸ್ಬೇಕು.
ಬಿಡುದಿಲ್ಲ ನಾವು, ಬಿಡುದಿಲ್ಲ. ಯಾಕೆ ಬಾಯಿ ಮುಚ್ಚಿಸ್ತಾರೆ ನಮ್ಮನ್ನು? ಸತ್ಯ ಹೇಳಿದ್ರೆ ಬಾಯಿ ಮುಚ್ಚಿಸ್ತಾರೆ ಈ ಕೋರ್ಟು.
ನೋಡಿ ಇಲ್ಲಿ ಕೇಳಿ, ನೋಡಿ ಕೇಳಿ ಇಲ್ಲಿ ಮಹೇಶ್ ತಿಮರೋಡಿ ಅವರ ಕೇಳಿ, ಮಾನ್ಯ ಮಾನ್ಯ
ಕೋರ್ಟ್ ಬಾಯಿ ಮುಚ್ಚಿಸ್ತಾರೆ. ಇದಕ್ಕೋಸ್ಕರ ಕೋರ್ಟ್ ಇರುವಂತದ್ದ? ಇದಕ್ಕೆ ಕೋರ್ಟ್ ಇರುವಂತದ್ದ? ಯಾಕೆ ಹನ್ನೆರಡು ವರ್ಷದಿಂದ ರಸ್ತೆಯಲ್ಲಿ ಬಿದ್ದು ಸಾಯ್ತಾ ಇಲ್ವಾ ನಾವು? ಈ ಕಾನೂನಿಗೆ ಕಣ್ಣು ಕಾಣುದಿಲ್ವಾ? ಯಾಕೆ ಅತ್ಯಾಚಾರಿಗಳನ್ನು ಬಚಾವ್ ಮಾಡ್ತೀರಿ?
ಯಾಕೆ
ನಾನು ಉಚ್ಚ ನ್ಯಾಯಾಲಯದ ಏನು ಆದೇಶ ಇದೆ ಅದನ್ನೇ ಪಾಲನೆ ಮಾಡಿಸೋದು ನನ್ನ ಕರ್ತವ್ಯ, ಅದ್ರ ಕರ್ತವ್ಯ ನಾನು.
ಉಚ್ಚ ನ್ಯಾಯಾಲಯ ಇರ್ಲಿ ಸರ್, ನಿಮ್ಗೆ ಏನು ಸರ್, ನಮ್ಗೆ ಪಬ್ಲಿಕ್ ಅದಲ್ವಾ?
ಇಲ್ಲ, ನಾನು ಇದನ್ನು ಇದು ಮಾಡ್ಲಿಕ್ಕೆ ಬಿಡುದಿಲ್ಲ. ಆದ್ರೆ ನಿಮಗೆ ಕಾಪಿ ಕೊಡ್ತೇನೆ, ಬೇಕಾದ್ರೆ ಕಾಪಿ ಕೊಡ್ತೇನೆ ತಮಗೆ.
ಹಾಗಾದ್ರೆ ಒಂದು ಮಾತ್ರ ಕಾಪಿ ಕೊಡಿ.
ಹ್ಮ್
ನಾವು ಸೌಜನ್ಯನ ಪರವಾಗಿ ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ.
ಸೌಜನ್ಯ ಮತ್ತು ಸೌಜನ್ಯ ತರ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸುವಂತಿಲ್ಲ ತಮ್ಮ.
ಸೌಜನ್ಯ ತರ ಅಂತ ಹೇಳಿದ್ರೆ
ಮತ್ತೆ ಇದೇನು ನಾವು ಏನು ಮಾಡ್ತಾ ಇದ್ದೀರಲ್ಲ, ಅಯ್ಯೋ ತಮಗೆ ಮಾನ್ಯ ನ್ಯಾಯಾಲಯದಿಂದ ಸ್ಟೇ ಇದೆಯಲ್ಲ, ತಮಗೆ ಮಾಡಬಾರದು, ತಮಗೆ ಮಾಡಬ ಇಲ್ಲ, ತಮಗೆ ಮಾಡಬಾರದು ಅಂತೇಳಿ ಮಾನ್ಯ ನ್ಯಾಯಾಲಯದಿಂದ ಸ್ಟೇ ಇದೆಯಲ್ಲ, ಯಾವುದಕ್ಕೆ ಇದೆ ಅದನ್ನೇ ಇಲ್ಲಿ ಮುಂದೆ ಬಾಪ್ಪ ಸಂದೀಪ್, ಏ ಏನಂತ ಹೇಳಿದ್ದಾರೆ ಅದರಲ್ಲಿ?
ಅತ್ಯಾಚಾರ ಎಲ್ಲ ನಡೆಯುವುದು ಸೌಜನ್ಯ ತರನೇ ಇರುದಾ? ಅಲ್ಲ ಸತ್, ಹಾಗಾದ್ರೆ ಅತ್ಯಾಚಾರ ಸೌಜನ್ಯ, ಈ ದೇಶದಲ್ಲಿ ಅತ್ಯಾಚಾರ ಸೌಜನ್ಯ ಎಂದು ಮಾತ್ರ ಆಗಿರುವುದು ಹಾಗಾದ್ರೆ? ಯಾವುದಕ್ಕೆ ಯಾವುದಕ್ಕೆ ಸೌಜನ್ಯನ ಪ್ರಕರಣಕ್ಕೆ,
ಇಲ್ಲಿ ಈ ಕಡೆ ಬಾ, ಏನ ಏನಂತ ಹೇಳಿದ್ದಾರೆ?
ಸೌಜನ್ಯನ ಪ್ರಕರಣಕ್ಕೆ ಸರ್.
ಹಾ, ಸಿಮಿಲರ್ ಅಂತ ಹೇಳಿದ್ದಾರೆ.
ಸಿಮಿಲರ್ ಅಂದ್ರೆ ಹೇಳಿದ್ರೆ,
ಸಿಮಿಲರ್ ಅದೇ ರೀತಿ ಯಾವುದೇ ಪ್ರತಿಭಟನೆ ಮಾಡುವಂತಿಲ್ಲ ತಾವು, ಯಾವುದೇ ಪ್ರತಿಭಟನೆ. ಅದನ್ನ ಇನ್ನೊಮ್ಮೆ ತಮಗೆ ಕೊಟ್ಟು ಓದಿ, ಅದರಲ್ಲಿ ಇದಿಲ್ಲ, ಓದಿ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ.
ಅರೆ ನಾನು ಇವತ್ತು ನಮ್ಮ ಸೀನಿಯರ್ ಲಾಯರ್ ಹತ್ರ, ನಾನು ಹೈಕೋರ್ಟ್ ಲಾಯರ್ ಹತ್ರನೇ ನಾನು ಇದು ಚರ್ಚೆ ಮಾಡಿದ್ದೇನೆ ಬೆಳಿಗ್ಗೆ.
ಕೇಳಿ ಕೇಳಿ ಕೇಳಿ, ಬೇಡ.
ಅವ್ರು ಹೇಳಿದ್ದಾರೆ ಮಾಡಿ, ನಿಮ್ಗೇನು ಇದರಲ್ಲಿ ಬರುದಿಲ್ಲ.
ಅಲ್ಲ, ಈಗ ಸರ್ ಪರ್ಮಿಷನ್ ನನ್ನ ಹೆಸರಲ್ಲಿ ಇರುದು, ಆ ಪ್ರತಿಭಟನೆ ಮಾಡುದು ನಾವು.
ಹ್ಮ್ ಹ್ಮ್
ಈಗ ಇವರು ಭಾಗವಹಿಸುವುದು ಅಂದ್ರೆ ಇವರು ಇವ್ರ ನೇತೃತ್ವದಲ್ಲಿ.
ಇಲ್ಲ ಇಲ್ಲ.